ಹಾಯ್ ಅಣ್ಣ, welcome to live. Hi boss brother, welcome to live. ಅಣ್ಣ, ಅದು ಆವಾಗಲೇ ಲೈವ್ ಮಾಡಿದ್ನಲ್ಲ, ಅದು ಡಿಲೀಟ್ ಆಯಿತು, ಅದಕ್ಕೆ ಮತ್ತೆ ನೋಡೋಣ ಅಂತ ಮಾಡ್ತಾ ಇದ್ದೀನಿ ಅಷ್ಟೆ. ಆರ್ ಕೆ ಬ್ರೋ ಹಾಯ್, ಊಟ ಅಂತಿದ್ದಾರೆ ನೋಡಿ ಬಾಸ್ ಬ್ರದರ್. ನಿಮ್ಮದು ಊಟ ಆಯಿತಾ ಬಾಸ್ ಬ್ರೋ? ಊಟ ಆಯಿತಾ? ಹೇಗಿದ್ದೀರಾ ಬಾಸ್ ಬ್ರೋ? ಹಾಯ್ ಅಂತಿದ್ದಾರೆ. ಎಂತ ಎಷ್ಟು ಓದಿರೋದು? ನಾನಾ? ನಾನು ಸೆಕೆಂಡ್ ಪಿ ಯು. ಊಟ ಆಯಿತು ನಿಮ್ಮದು ಅಂತಿದ್ದಾರೆ ನಮ್ಮ ಆರ್ ಕೆ ಬ್ರದರ್. ನನ್ನದು ಆಯಿತು ಭಾಗ್ಯ, ನಿಮ್ಮದು? ನಂದು ಊಟ ಆಯಿತು boss brother. R K bro ನನ್ನದು ಆಯಿತು ಬ್ರೋ ಅಂತಿದ್ದಾರೆ. ಏನು ಊಟ ಮಾಡಿದ್ರಿ? ಏನು ಸ್ಪೆಷಲ್ ಇವತ್ತು? ಆರ್ ಕೆ ಅಣ್ಣ, ಎಂಥ ಊಟ ಮಾಡಿದ್ರಿ? ನಿಜ ಹೇಳು ಭಾಗ್ಯ, ಸೆಕೆಂಡ್ ಪಿ ಯು ಸಿನಾ? ಖಂಡಿತ ದೇವರಾಣಿಗೂ ನನ್ನ ಆಣೆಗೂ ಸೆಕೆಂಡ್ ಪಿ ಯು ಸಿ ಓದಿದ್ದೀನಿ ಬಾಸ್ ಬ್ರದರ್. ಯಾಕೆ ಹೇಳಿ? ಸೆಕೆಂಡ್ ಪಿ ಯುನಲ್ಲಿ ಇಂಗ್ಲೀಷ್ನಲ್ಲಿ ಒಂದು ಮಾರ್ಕ್ಸಲ್ಲಿ ಫೇಲ್ ಆಗಿದ್ದೀನಿ. Prompt really fact. ಆಣೆ ಮಾಡಬೇಡ. ಓಕೆ ಓಕೆ, ಓ ಆಣೆ ಮಾರ್ಪ ಮಾಡಬಾರ್ದಾ? ಓಕೆ ಓಕೆ ಓಕೆ, ಸತ್ಯನೇ ಹೇಳುತ್ತಿರುವೆ, ಸತ್ಯವನ್ನು ಬಿಟ್ಟು ಬೇರೆ ಏನೂ ಹೇಳುವುದಿಲ್ಲ. ಖಂಡಿತವಾಗಲೂ ಸೆಕೆಂಡ್ ಪಿ ಯು ಓದಿ ಇಂಗ್ಲೀಷ್ ದಬಾಕೊಂಡು ಬಿದ್ದು ನೆಕ್ಸ್ಟ್ ಓದಲೇ ಇಲ್ಲ. ಬಟ್ ಇವಾಗ ಅನಿಸ್ತಾ ಇದೆ ಓದಬೇಕಾಗಿತ್ತು ಅಂತ.
ಇನ್ನೊಬ್ಬರು ಭಾಗ್ಯ ಅಂತ ಇದ್ದಾರೆ, ಅವರು ಬಿ ಕಾಮ್ ಮಾಡಿದಾರಂತೆ. ಹೌದಾ? ಸೂಪರ್ ಅವರು ಆ ಭಾಗ್ಯ. ನಾನು ಅವರಿಗೆ ಬಿ ಕಾಮ್ ಭಾಗ್ಯ ಅಂತೀನಿ. ಹೌದಾ? ಓಹೋ, ಹಾಗಿದ್ರೆ ನಾನು ಆ ಬಿ ಕಾಮ್ ಭಾಗ್ಯ ಅಲ್ಲ boss bro, P U Bhagya ನಾನು. ಚೆನ್ನಾಗಿದೆ ಅಲ್ವಾ ಬಿಕಾಮ್ ಭಾಗ್ಯ? ಚೆನ್ನಾಗಿದೆ ಚೆನ್ನಾಗಿದೆ, ಸೂಪರ್. ಮತ್ತು ಬಾಸ್ ಬ್ರದರ್ ಸಮಾಚಾರ ಏನು? ಸ್ಪೆಷಲ್ ಊಟ ಮಾಡಿದ್ರಿ? ಆರ್ಕೆ ಅಣ್ಣ ಇದ್ದೀರಾ? ಇದ್ದರೆ ಮೆಸೇಜ್ ಮಾಡಿ ಅಣ್ಣ. ಹ್ಞೂ, ಚೆನ್ನಾಗಿದೆ, ಎಲ್ಲರೂ ಹಾಗೆ ಕರೀತಾರೆ ಅವರಿಗೆ. ಹೌದಾ? ಸೂಪರಾಗಿದೆ ಬಿಕಾಮ್ ಭಾಗ್ಯ, ಚೆನ್ನಾಗಿದೆ ಚೆನ್ನಾಗಿದೆ. ಬಾಸ್ ಬ್ರದರ್, ನಿಮ್ಮ ಲೈವು ಎಷ್ಟೊತ್ತಿಗೆ? ನಿಮ್ಮ ಲೈವಿಗೆ ಯಾರು ಬರಲ್ಲ ಅಂತ ಹೇಳ್ತಾ ಇದ್ರಲ್ಲ, ಹೇಳಿ ಟೈಮಿಂಗ್ಸ್ ಅಂದರೆ. ನೆನ್ನೆ ಹೇಳಲೇ ಇಲ್ಲ ನೀವು. ನಿಮ್ಮ ಡಿ ಪಿ ಸೂಪರಾಗಿದೆ ಬಾಸ್ ಬ್ರದರ್, ಕೂಲಿಂಗ್ ಗ್ಲಾಸ್ ಹಾಕ್ಕೊಂಡು ಯಾವುದೋ ಫಿಲಮ್ ಹೀರೋ ಥರ ಕಾಣ್ತಾ ಇದ್ದೀರಾ, ಬಟ್ ಅದನ್ನು ತೆಗೆದು ನೋಡೋಕ್ಕಾಗಲ್ಲ. ಇನ್ನೊಬ್ಬರು ಭಾಗ್ಯ ಇದ್ದಾರೆ, ಅವರು ಟೀಚರ್, ಬಟ್ ಇವಾಗ ಅವರು ವರ್ಕ್ಗೆ ಹೋಗ್ತಾ ಇಲ್ಲ, ಚಿಕ್ಕ ಪಾಪು ಇದೆ. ಹೌದಾ? ಓಹೋ, thank you ಭಾಗ್ಯ ಅಂತಿದ್ದೀರಾ, welcome welcome. ಭಾಗ್ಯ ಅನ್ನೋರು ತುಂಬ ಜನ ಪರಿಚಯ ಇದ್ದಾರಾಗಿದ್ದರೆ ನಿಮಗೆ. But I am villain. Oh my god, ಹೆದರಿಸ್ಬೇಡಿ. ವಿಲನ್ನ ನೀವು? ನೋಡೋಕ್ಕಾಗಿ ಕಾಣ್ತಾ ಇಲ್ವೇ? ನಾನು ಲೈವ್ ಮಾಡಲ್ಲ. ಹೌದಾ ಅಂತ ಹೇಳ್ತಾ ಇದ್ರಿ, ನಾನು ಲೈವ್ ಮಾಡಿದರೆ ಯಾರೂ ಬರಲ್ಲ ಅಂತ. ಹ್ಞೂ ಭಾಗ್ಯ ಅವರು ಬಹಳ ಜನ ಪರಿಚಯ. ಹೌದಾ? ಭಾಗ್ಯ ಅನ್ನೋರು ನಿಮಗೆ ತುಂಬ ಪರಿಚಯ ಆಗಿದ್ದರೆ. ನಮ್ಮ ಅಣ್ಣ ಇದ್ದಾರೆ ಇಲ್ಲಿ, ಭಾಗ್ಯ ಅಂತಿದ್ದಾರೆ. ಹೇಳಿ ಅರ್ಕೆ ಅಣ್ಣ, ಮಾತಾಡಿಸ್ತಾ ಇದ್ದೆ. ಎಂತ ಊಟ ಮಾಡಿದ್ರಿ ಅರ್ಕೆ ಅಣ್ಣ? ಸುಯೋಗ ಮಲಗಿದ್ನಾ? ಅದಕ್ಕೆ ಎಂತ ಮಾಡ್ತಾ ಇದ್ದಾರೆ?
ಯಾರೂ ಬರ್ತಾ ಇಲ್ಲ, ಅದಕ್ಕೆ ನಾನು ಯಾರ ಲೈವಿಗೂ ಹೋಗ್ತಾ ಇಲ್ಲ. ಹೌದಾ? ಅದಕ್ಕೆ ಹೇಳಿದ್ದು ನಿಮ್ಮ ಲೈವ್ ಟೈಮ್ ಹೇಳಿ, ನಾವು ಬರ್ತೀವಿ ಅಂತ. ನನ್ನ ಲೈವಿಗೂ ಯಾರೂ ಬರಲ್ಲ. ನಾನು ನಕ್ಷತ್ರಗೆ ಬಾಯ್ ಹೇಳಿ ಬಂದೆ. ಹೌದಾ? ನಕ್ಷತ್ರ ನಕ್ಷತ್ರ ಸಿಸ್ಟರ್ ಲೈವ್ ನಡೀತಾ ಇದೆಯಾ? ಓಕೆ ಓಕೆ, ಹಾಗೆ ಕರಿಬೇಕಿತ್ತು ಅಣ್ಣ, ಇಲ್ಲೊಂದು ಬಡಪಾಯಿ ಜೀವದ ಲೈವಿಗೆ ಬನ್ನಿ ಅಂತ. One two three four five ಅಂತ ಬೆರಳೆಣಿಕೆ ಎಷ್ಟು ಜನ ಇರ್ತಾರೆ, ಬನ್ನಿ ಮಾ ಅಂತ ಹೇಳಿ ಕರಿಬೇಕಿತ್ತು ಆರ್ ಕೆ ಅಣ್ಣ. ಯಾರು ಬಡಪಾಯಿ? ನಾನೇ ಬಾಸ್ ಬ್ರೋ, ನಾನೇ ಬಡಪಾಯಿ. ನೋಡಿ ನನ್ನ ಲೈವಲ್ಲಿ ಎಷ್ಟು ಕಡಿಮೆ ಜನ ಅಂತ. ಕಡಿಮೆ ದುಡ್ಡಿದ್ರೆ ಬಡಪಾಯಿ ಅಲ್ವಾ, ಹಾಗೆ ಕಡಿಮೆ ಜನ ಇದ್ದರೆ ಬಡಪಾಯಿ. ಅವರ ಲೈವ್ ಕೂಡ ಸ್ಟಾರ್ಟಿಂಗ್ ಹೈಡ್ನಲ್ಲಿ ನೋಡಿ ಬಂದೆ. ಹೌದಾ? ಮಾತಾಡಿಸಿ ಬರಬೇಕಿತ್ತು ಆರ್ ಕೆ ಅಣ್ಣ, ಬಾಯ್ ಹೇಳಿ ಬಂದ್ರಲ್ವಾ? Okay okay okay, thank you ಅರ್ಕೆಣ್ಣ, thank you so much boss bro, thank you. Bhagya wait, ಮತ್ತೆ ಬರುವೆ. ಓಕೆ ಓಕೆ ಬಾಸ್ ಬ್ರೋ, ಬನ್ನಿ ಬನ್ನಿ, ಆರಾಮವಾಗಿ ಬನ್ನಿ. ನಕ್ಷತ್ರ ಲೈವ್ ಅಲ್ಲ, ಹೌದಾ? ಮತ್ತು ನಕ್ಷತ್ರ ಸಿಸ್ಟರ್ ಬೇರೆ ಲೈವಲ್ಲಿ ಸಿಕ್ಕಿದ್ರಾ ಅಥವಾ ಎಂತ? ಆವಾಗಲೇ ಲೈವ್ ಮಾಡಿದೆ ಅಣ್ಣ, ನಾಲ್ಕೈದು ಜನ ಬಂದರು, ಬಟ್ ಆಟೋಮೆಟಿಕ್ ಲೈವ್ ಎಂಡ್ ಆಯಿತು, ಗೊತ್ತಿಲ್ಲ. ನಕ್ಷತ್ರ ಲೈವ್ ಹೋಗಿ ಮಾತಾಡಿ ಬಂದೆ. ಹೌದಾ? ಓಕೆ ಓಕೆ ಅಣ್ಣ. ನಾನು ಹೇಳಿದ್ದು ಅವರ ಲೈವ್, ನಿಮ್ಮ ಫ್ರೆಂಡ್ಸ್. ಓಹೋ ಹೋ ಹೋ, ಹಾಂ ಹಾಂ ಹಾಂ, ಹೋಗಿ ಬಂದ್ರಾ? ಹೈಡಲ್ಲಿ ಹೋಗಿ ಬಂದಿದ್ದು, ಹೈಡಲ್ಲಿ.
Thank you R K ಅಣ್ಣ, thank you so much. Diwakar brother ಬಂದರು. ಹಾಯ್ ದಿವಾಕರ್ ಬ್ರದರ್, ಊಟ ಆಯಿತು, ನಿಮ್ದಾಯ್ತಾ? ಮಾತಾಡಿಲ್ಲ, ನೋಡಿ ಬಂದೆ ಅಷ್ಟೇ. ಓಕೆ ಓಕೆ ಆರ್ ಕೆ ಅಣ್ಣ. ದಿವಾಕರ್ ಬ್ರೋ, what ಊಟ? ಏನು ಊಟ ಮಾಡಿದ್ರಿ? ನಿಮ್ಮ ತಲೆ ನಿಮ್ಮದು, ನಂಗೆ ಗೊತ್ತಿತ್ತು ಸಿ ಯು ಸಿಸ್ ಅಂತ ಹಾಕ್ತೀರ ಇವಾಗ ಅಂತ, ಹಾಗೆಯೇ ಹಾಕಿದ್ರಿ ನೋಡಿ. ಊಟ hi bye see you. Okay okay Diwakar brother, ಇಷ್ಟಾದರೂ ಬರ್ತೀರಲ್ಲ, ಸಪೋರ್ಟ್ ಮಾಡ್ತೀರಾ, thank you, bye bye. No sis, ಟ್ರಾವೆಲಿಂಗಲ್ಲಿ ಇದ್ದೆ. ಹೌದಾ, ಟ್ರಾವೆಲ್ ಮಾಡ್ತಾ ಇದ್ದೀರಾ? Okay okay, but sorry sis, it's okay, no problem Diwakar bro. ನೀವು ಹೇಳಿ ಸಿಸ್. ಏನಿಲ್ಲ ಬ್ರದರ್, ಹೇಳಬೇಕೆಲ್ಲ ಸಮಾಚಾರ. ಲೈವ್ ಮಾಡಿಲ್ವಾ? ನೀವು ಹೇಳಿ ಸಿಸ್, ಕೇಳ್ತೀನಿ ಅಂತಿದ್ದೀರಾ? ಏನು ಊಟ ಮಾಡಿದ್ರಿ Diwakar brother? Thank you, thank you ನಿಮ್ಮ ಸಪೋರ್ಟ್ ಮೆಸೇಜಿಗೆ thank you. Happy journey, ಆರಾಮಾಗಿ ಬನ್ನಿ. ಊರಿಗೆ ಹೋಗ್ತಾ ಇದ್ದೀರಾ, ಬರ್ತಾ ಇದ್ದೀರಾ? ನಿಮ್ಮ ಪ್ರಯಾಣ ಎಲ್ಲಿಂದ ಎಲ್ಲಿಗೆ ಅಂತ ಗೊತ್ತಿಲ್ಲ, but to safe. I am drop live sis. ಯಾಕೆ ಡ್ರಾಪ್ ಮಾಡಿದ್ದೀರಾ? I am ತುಂಬ ಬೇಜಾರು, ಇಲ್ಲೇ ಇದ್ದೀನಿ ಸೀಸ್. <laughs> ಯಾಕೆ ಬೇಜಾರು, ಯಾಕೆ ಡ್ರಾಪ್ ಮಾಡಿದ್ದೀರಾ? ಅರ್ಕಿ ಅಣ್ಣ ಇದ್ದೀರಾ? ಕಮೆಂಟೇ ಬರ್ತಿಲ್ಲ ನಮ್ಮ ಆರ್ ಕೆ ಅಣ್ಣಂದು. Thank you Diwakar brother, live ಬಂದು ಸಪೋರ್ಟ್ ಮಾಡಿದ್ದಕ್ಕೆ thank you. R K ಅಣ್ಣ ಎಲ್ಲೋದ್ರಿ? ಕಾಣದಂತೆ ಮಾಯವಾದನು ನಮ್ಮ ಶಿವ ಕೈಲಾಸ ಸೇರಿಕೊಂಡನು. ಕೊಡುವುದನ್ನು ಕೊಟ್ಟು ಬಿಡುವುದನ್ನು ಬಿಟ್ಟು ಶಿವ ಕೈಯ ಕೊಟ್ಟು ಓಡಿ ಹೋದನು. ಕಾಣದಂತೆ ಮಾಯವಾದನು ನಮ್ಮ ಶಿವ ಕೈಲಾಸ ಸೇರಿಕೊಂಡನು. ಆಕಾಶ ಮೇಲೆ ಇಟ್ಟನು ನಮ್ಮ ಶಿವ, ಪಾತಾಳ ಕೆಳಗೆ ಇಟ್ಟನು. ಕೊಡುವುದನ್ನು ಕೊಟ್ಟು ಬಿಡುವುದನ್ನು ಬಿಟ್ಟು, ಕೊಡುವುದನ್ನು ಕೊಟ್ಟು, ಬಿಡುವುದನ್ನು ಬಿಟ್ಟು, ಶಿವ ಕಾಣದಂತೆ ಮಾಯವಾದನು. ಈ ಸುಂದರ ಬೆಳದಿಂಗಳ ಈ ತಂಪಿನ ಅಂಗಳದಲ್ಲಿ, ನನ್ನ ನಿನ್ನ ನಡುವಿನಲ್ಲಿ ಸವಿ ಶ್ರುತಿಯ. ಈ ಸುಂದರ ಬೆಳದಿಂಗಳ ಈ ತಂಪಿನ ಅಂಗಳದಲ್ಲಿ, ಹೃದಯದ ತಾಳದಲ್ಲಿ. ಚಿನ್ನ ನನ್ನ ಹಾಡಲಿ ಕುಣಿಸಿರುವೆ, ಮನ ಮನ ನಗುತ್ತರ ಕಣ್ಣಂಚಲಿ ನಗಿಸಿರುವೆ. ಉಸಿರೇ ಉಸಿರೇ ನಿನ್ನ ಈ ಉಸಿರ ಬಿಗಿ ಹಿಡಿದೆ, ನಿನ್ನ ಹೊಸ ಹೆಸರಾದ ಅಮರವೇ. ಈ ಸುಂದರ ಈ ಸುಂದರ ಬೆಳದಿಂಗಳ ಈ ತಂಪಿನ ಅಂಗಳದಲ್ಲಿ, ಹೃದಯದ ತಾಳದಲ್ಲಿ.
ಅದಕ್ಕೆ ಅಣ್ಣ thank you. Live round ಹೊಡಿತಿದ್ಯಾ? Hi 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 ಅಣ್ಣ, ಕೇಳಿಸ್ತಾ ಇದೆಯಾ ಅಥವಾ ರೌಂಡ್ ಹೊಡಿತಿದೆಯಾ? ಡಬ್ಬ ನೆಟ್ವರ್ಕ್ ಇಲ್ಲಿ. ಕೇಳಿಸ್ತಾ ಇದೆ, ಹೌದಾ? ಓಕೆ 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 ಅಣ್ಣ. ನೆಟ್ವರ್ಕ್ ಪ್ರಾಬ್ಲಮ್ ತುಂಬ ಇದೆ ಅಣ್ಣ, ಎಂತ ಮಾಡೋದು? ಮತ್ತೆ ಅಣ್ಣ ಸಮಾಚಾರ, ಮಳೆ ಇದೆಯಾ? ಏನಿವತ್ತು ಸ್ಪೆಷಲ್ ಮಾಡಿದ್ರು ಅತ್ತಿಗೆ? ಮತ್ತು ಎಂತ ಹೇಳಿದರು ದೀಪಾತಿಗೆ? ಮಿಸ್ಟರ್ ವಿಷ್ಣುವರ್ಧನ. ಅಣ್ಣ ಅಣ್ಣ.
ಆರ್ ಕೆ ಅಣ್ಣ ಇದ್ದೀರಾ? ಬಾಸ್ ಬ್ರೋ ಕೇಳಿಸ್ತಾ ಇದೆಯಾ? ನನ್ನ ವಾಯ್ಸ್ ಕೇಳಿಸ್ತಾ ಇದೆಯಾ? ಹೇಳಿ ಹೇಳಿ, ಇದ್ದೀನಿಲ್ಲೇ. ಹ್ಞೂ, ಕೇಳಿಸ್ತಾ ಇದೆ ಹಾಗಿದ್ರೆ. ಮತ್ತು ವಿಶೇಷ ಸುದ್ದಿ ಸಮಾಚಾರ ಕೇಳ್ತಾ ಇದೆ. Thank you thank you thank you. Confirmation ಕೊಟ್ರಿ ಕೇಳ್ತಾ ಇದೆ ಅಂತ. ಸಮಾಚಾರ ಹೇಳಬೇಕಲ್ವಾ ನೀವು? ಸಮಾಚಾರ ಎಂತ ಇಲ್ಲ, ಊಟ ಮಾಡಿದ್ದಾಯಿತು, ಲೈವ್ ಮಾಡ್ತಾ ಇದ್ದೀನಿ, ಹಾಗೆ ಮಲ್ಗೋದೀಗ. ಮತ್ತೆಂಥ ಸಮಾಚಾರ ಇಲ್ಲ. ಏನು ಊಟ ಮಾಡಿದ್ರಿ? ಮೂರು ಜನ ಇದ್ದಾರೆ ನೋಡಿ, ಎರಡು ಗಂಡು ಒಂದು ಹೆಣ್ಣು, ಮೂರು ಮಕ್ಕಳು. ಭಾಗ್ಯ ನಿಮ್ಮ ಡಿ ಪಿ ಸೂಪರು. ಡಿ ಪಿಲಿರೋದು ಮಗಳು. ಬಾಸ್ ಬ್ರೋ ರೊಟ್ಟಿ ಕಾಳು ಪಲ್ಯ, ಹೌದಾ? Okay okay okay. ನಂದು ಅಷ್ಟೇ, ರೊಟ್ಟಿ ಮೆಂತ್ಯ ಸೊಪ್ಪಿನ ಪಲ್ಯ ಮತ್ತು ಕಾಳು ಪಲ್ಯ, ಅಲಸಂದಿ ಕಾಳು ಪಲ್ಯ. ಹೇ ಮಗಳದು? ಹೌದು ಹೌದು, ನನ್ನ ಮಗಳು. ಹ್ಞೂ, ನನ್ನ ಮಗಳು ನನ್ನ ಮಗಳು. ಭಾಗ್ಯ ನಿಮ್ಮನ್ನು ಮಾತಾಡಿದ್ದೀನಿ ನಾನು ಯಾವಾಗ? ಲೈವಲ್ಲೇ ಮಾತಾಡಿಸಿದ್ದು. ನಿಮ್ಮ ಶಾರ್ಟ್ಸ್ನಲ್ಲಿ ಇದ್ದೀರಾ ನೀವು? ಹೌದು ಹೌದು, ಶಾರ್ಟ್ಸಲ್ಲಿ ನಾನಿದ್ದೀನಿ. ಡಿ ಪಿಲಿ ಇರೋದು ಮಗಳು.
ಹಾಯ್ ಬಾಸ್ ಅಂತ ಬಂದರು Ganesh brother. Hi Ganesh brother, welcome to live. Thank you ಲೈವಿಗೆ join ಆಗಿದ್ದಕ್ಕೆ. ಸರಿಯಾಗಿ ಮೆಸೇಜ್ ಓದು ಎಲ್ಲ. ಮುಂಗಾರು ಪ್ರೀತಿಯ ಮುನ್ಸೂಚನೆ. ಕಾಟಿ ಕೊಟ್ಟರು.
ಕಸ ಬಂತು, ಬಾಳ ಕಸ ಬಂತು, ಎಣ್ಣೆ ಹಾಕ್ರಿ.
ಎಂಥದು? ಬಾಲ್ಕಸ ಕವ ಎಂತ ಕನ್ವರ್ಸ್ತೀಯಲ್ಲೇ? ಬಾಲ್ಕಸ ಬಂತು, ಎಣ್ಣೆ ಹಾಕ್ರಿ.